Hi hello friends, welcome back to our channel. Kaveri Kannada ಮೀಡಿಯಂನಲ್ಲಿ ಏನಾಗ್ತದ ಅಂತ ಒಂದು ಸಣ್ಣ ಸಂಚಿಕೆ ನೋಡ್ಕೊಂಡು ಬರೋಣ. ಏನಾಗ್ತದ ಅಂತಂದ್ರೆ ಇಲ್ಲಿ ಅಗಸ್ತ್ಯನಿಗೆ ಎಲ್ಲ ವಿಷಯನೂ ಗೊತ್ತಾಗಿದೆ. ಏನು ಅಂತಂದರೆ ಅದೇ ಕಾವೇರಿ ಬೆಟ್ಟದಿಂದ ಬಿದ್ದಿದ್ದು ನಾಣಿಯಿಂದ ಗೊತ್ತಾಗಿದೆ. ಜೊತೆಗೆ ಅದೆಲ್ಲ thank you Nani, ನನ್ನ ಕಾವೇರಿನ ನೀನು ಕಾಪಾಡಿಬಿಟ್ಟೆ ಅಂತ ನಾಣಿ ಹೇಳ್ತಾರೆ. ಅದೆಲ್ಲ ಏನೋ ದೊಡ್ಡ ವಿಷಯ ಸರ್, ಅದೆಲ್ಲ ಕೊರಗಜ್ಜನ ಆಶೀರ್ವಾದ. ಆದರೆ ಕಾವೇರಮ್ಮ ತಡ್ಕೊಂಡಿರೋ ನೋವು ಇದೆಯಲ್ಲ, ಅದು ಸಣ್ಣದಲ್ಲ ಅಂತ ಹೇಳ್ತಾರೆ. ಅಂಥದ್ದೇನು, ನಾನು ಸಿಕ್ಕಾಯ್ತಲ್ಲ, ಇನ್ನೇನು ಅವಳಿಗೆ ಕಷ್ಟ, ನಾನು ಸಿಕ್ಕಿದ್ದೀನಲ್ಲ ಆಯಿತು ಅಂತ ಹೇಳ್ತಾರೆ. ಆದರೆ ನೀವು ಸಿಕ್ಕಿದ್ದೀರಾ ಸರ್, ಆದರೆ ತಾಯ್ತನ ಅನ್ನೋದಿದೆಯಲ್ಲ, ಅದು ಯಾವ ಹೆಣ್ಣನ್ನು ಕೂಡ ಸಹಿಸದೆ ಆಗದಿರುವಂಥ ಕಷ್ಟ ಅಂತಂದಾಗ, ತಾಯ್ತನ ನನ್ನ ಕಾವೇರಿಗೆ ಏನಾಯಿತು ಅಂತ ಹೇಳಿದಾಗ, ಅದೇ ಸರ್, ನಿಮಗೆ ಯಾವತ್ತು ಕನ್ನಡ ರಾಜ್ಯೋತ್ಸವದ ದಿನ ಕಾವೇರಿ ಅಮ್ಮ ಪ್ರೆಗ್ನೆಂಟ್ ಆಗಿದ್ಲು, ಬಸುರಿ ಅಂತ ಹೇಳೋಕ್ಕೆ ಬರ್ತಿರ್ಬೇಕಾದ್ರೇ ಸೊ ಈ ರೀತಿ ಎಲ್ಲ ಆಗೋಯ್ತು ಅಂತ ಹೇಳಿದಾಗ, ಏನು ನನ್ನ ಕಾವೇರಿ ತಾಯಿ ಆಗ್ತಾ ಇದ್ಲ, ನನ್ನ ಮಗು ಜಗತ್ತು ನೋಡೋಕ್ಕಿಂತ ಮುಂಚೆನೇ, ಭೂಮಿಗೆ ಬರೋಕ್ಕಿಂತ ಮುಂಚೆನೇ ಪಾಪಿಗಳ ಕೈಯಲ್ಲಿ ಹೀಗಾಗೋಯ್ತಾ ಅಂತ ಸಿಕ್ಕಾಪಟ್ಟೆ ಅಳ್ತಾ ಇರ್ತಾನೆ, ನೊಂದ್ಕೊಳ್ತಾ ಇರ್ತಾನೆ. ಆಗ ಹೌದು ಸರ್, ಟೀಚರ್ ಅಮ್ಮ ತುಂಬ ಕಷ್ಟಪಟ್ಟಿದ್ದಾಳೆ ಸರ್ ಅಂತ ನಾಣಿ ಕೂಡ ಹೇಳ್ತಾನೆ. ಆಗ ಯಾರು ಈಗ ಮಾಡಿದ್ದು, ಯಾರು ಅವರನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ಚೀರ್ತಾ ಇದ್ದಾನೆ. ತಕ್ಷಣ ಕಾವೇರಿಗೆ ಕೇಳ್ತಾನೆ, ಹೌದು ಸರ್, ಅವತ್ತು ಕನ್ನಡ ರಾಜ್ಯೋತ್ಸವದ ದಿನ ನಾನು ನಿಮಗೆ ಈ ಖುಷಿ ವಿಷಯನ ಹೇಳ್ಬೇಕು ಅಂತ ಬಂದಾಗಲೇ ಇದೆಲ್ಲ ಇನ್ಸಿಡೆಂಟ್ ನಡೆದಿರೋದು ಅಂತಂದಾಗ ಸಿಕ್ಕಾಪಟ್ಟೆ ಅಳ್ತಾನೆ ಅಗಸ್ತ್ಯ. ಆಗ ಮತ್ತೆ ತಿರ್ಗಾ ಈ ಕಡೆ ಮನೇಲಿ ಕಾವೇರಿ ದುರ್ಗಿ ಆಗಿರ್ತಕ್ಕಂಥ ಕಾವೇರಿ ಮತ್ತು ಕಾವೇರಿಯಾಗಿ ಮರಳಿ ಮನೆಗೆ ಬಂದಿದ್ದಾಳಲ್ವ, ಅದನ್ನು ಅಂಬಿಕಾಗೆ ಅನಿಕಾಗೆ ಸಹಿಸೋಕ್ಕಾಗ್ತಾ ಇಲ್ಲ. ಸಹಿಸೋಕ್ಕಾಗದೆ ಏನು ಹೇಳ್ತಾ ಇದ್ದಾರೆ, ಅಲ್ಲ ಅತ್ತೆ, ಪ್ರಮೋದ ದೇವರಿಗೆ ಕೇಳ್ತಾ ಇದ್ದಾರೆ ಅಂಬಿಕಾ ಅವರು, ಅಲ್ಲ ಅತ್ತೆ, ಇವಳು ದುರ್ಗಿ ಆದರೂ ಕೂಡ ನೀವು ಒಪ್ಕೊಳ್ತೀರಾ, ಕಾವೇರಿ ಆದರೂ ಒಪ್ಕೊಳ್ತೀರಾ, ಸೊ ಹಿಂಗಂದರೆ ಹೆಂಗತ್ತೆ, ಯಾಕೆ ಇವಳಿಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಬೈತಾ ಇರ್ತಾಳೆ. ಸೊ ಆಗ ಪ್ರಮೋದ ದೇವಿಯರು ಅಂತಾರೆ, ನೋಡು, ಈ ಮನೆಗೆ ಮತ್ತೆ ಕಾವೇರಿ ಮರಳಿ ಬಂದಿರೋದು ನಿನಗೆ ಖುಷಿ ಇಲ್ವಾ, ನಮಗೆ ಖುಷಿ ಇದೆ ಅಂತಂದಾಗ ಅವಾಗ ಅನಿಕಾ ಅಂತಾಳೆ, ಮಾಮ್, ಇವಳು ಕಾವೇರಿ ಆದ್ರೇನು ದುರ್ಗಿ ಆದ್ರೇನು, ಅಗಸ್ತ್ಯ ನಮ್ಮ ಮಾತು ಕೇಳ್ತಾನೆ ತಾನೆ, ಈಗ ಅಗಸ್ತ್ಯ ನಮ್ಮ ಒಂದು ಮಾತಿನ ಮೇಲೆ ನಿಂತಿದ್ದಾನೆ, ಹಾಗಾಗಿ ಅವನ ಮನಸ್ಸು ಬದಲಾಯಿಸೋಕ್ಕಿಂತ ಮುಂಚೆನೇ ಏನು ಮಾಡೋಣ ಅಂತಂದರೆ ಈ ವೃಂದಾಗೂ ಮತ್ತು ಅಗಸ್ತ್ಯನಿಗೂ ಮದುವೆ ಮಾಡೋಣ ಅಂತ ಹೇಳ್ತಾಳೆ. ಸೊ ಆಗ ಓ ಇದು ಸರಿ ಇದೆ ಅಂತ ಅಂಬಿಕಾ ಕೂಡ ಅಂತಾಳೆ. ಸೊ ಈ ಕಡೆ ಅವರಿಗೆ ಗೊತ್ತಿಲ್ಲ ಡೂಪ್ಲಿಕೇಟ್ ಅಗಸ್ತ್ಯ ಯಾರು, ಒರಿಜಿನಲ್ ಅಗಸ್ತ್ಯ ಯಾರು ಅಂತ. ಸೊ ಗೊತ್ತಾದರೆ ಏನಾಗುತ್ತೆ ಅಂತಂದ್ರೆ ಸರಿಯಾಗಿ ಭಜನೆ ಆಗುತ್ತೆ ಡೂಪ್ಲಿಕೇಟ್ ಅಗಸ್ತ್ಯನಿಗೆ. ಆದರೆ ಅಂಬಿಕಾ ಕಾವೇರಿಗೆ ಅಂಬಿಕಾ ಮತ್ತು ಅನಿಕನಿಗೆ ಏನು ಅನಿಸ್ತಾ ಇದೆ ಅಂದರೆ, ಹೆಂಗಾರ ಮಾಡಿ ಮೊದಲು ಅಗಸ್ತ್ಯನಿಗೂ ಮತ್ತು ವೃಂದನಿಗೂ ಮದುವೆ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಈ ಕಡೆ ವೃಂದನಿಗಂತೂ ಫುಲ್ಲು ಏನಾಗಿದೆ, ಭಯ ಹುಟ್ಟಿಬಿಟ್ಟಿದೆ. ಯಾಕಂದರೆ ಒರಿಜಿನಲ್ ಅಗಸ್ತ್ಯ ಡೂಪ್ಲಿಕೇಟ್ ಅಗಸ್ತ್ಯ ಕಾವೇರಿಗಂತೂ ಗೊತ್ತಾಗಿದೆ, ಪ್ರಮೋದ ದೇವಿಗೂ ಗೊತ್ತಾಗಿದೆ, ಶಶಿಗೂ ಗೊತ್ತಾಗಿದೆ, ಇನ್ನೇನು ಅಂಬಿಕಾ ಅನಿಕಾಗೆ ಗೊತ್ತಾಗಬೇಕು, ಗೊತ್ತಾಗ್ಬಿಟ್ರೆ ಮುಂದೆ ಏನು ಗತಿ ಅಂತ ಸಿಕ್ಕಾಪಟ್ಟೆ ಟೆನ್ಷನಲ್ಲಿದ್ದಾರೆ. ಸೊ ನೋಡಬೇಕು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದನ್ನು ಕಾದು ನೋಡೋಣ ಸ್ನೇಹಿತರೆ. ಇದಾಗಿತ್ತು ಕಾವೇರಿ ಕನ್ನಡ ಮೀಡಿಯಂ ಒಂದು ಸಂಚಿಕೆ. ಆದರೂ ಕೂಡ ವೃಂದ ಮಾಡಿರ್ತಕ್ಕಂಥದ್ದು ತಪ್ಪು, ಕಾವೇರಿ ಮಗುವನ್ನೇ ಕಸ್ಕೊಂಡ್ಬಿಟ್ಲು ಪಾಪ.
ಸೊ ಅದು ಅಂತೂ ಕ್ಷಮಿಸಲಾಗದಂಥ ಒಂದು ತಪ್ಪು ಮಾಡಿದ್ದಾಳೆ. ಅಗಸ್ತ್ಯ ಅದು ಹೇಗೆ ಕ್ಷಮಿಸ್ತಾನೆ ವೃಂದಾನ ನೋಡಬೇಕು. ಜೊತೆಗೆ ಕಾವೇರಿ ಹೇಗೆ ಆಟ ಆಡಿಸ್ತಾಳೆ, ಹೇಗೆ ಸೇಡ್ ತೀರಿಸ್ಕೊಳ್ತಾಳೆ ಮತ್ತು ಆ ಡೂಪ್ಲಿಕೇಟ್ ಅಗಸ್ತ್ಯನ ಜೊತೆ ವೃಂದನ ಮದುವೆ ಆಗುತ್ತಾ ಇಲ್ವಾ ಅನ್ನೋದನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thank you so much. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಸಂಕ್ರಾಂತಿ ಹಬ್ಬ ಬಂತಲ್ವ, ಹಾಗಾಗಿ ಮೇಳಿಗೆ ಮೇಲೆ ಏನು ಮಾಡ್ತಾ ಇದ್ದೀವಿ, ಸಜ್ಜೆಯನ್ನು ಒಣಾಕ್ತಾ ಇದ್ದೀವಿ. ಸೊ ಸಜ್ಜಿ ರೊಟ್ಟಿ ಮಾಡಲಿಕ್ಕೆ. Thank you so much.